ಇಷ್ಟು ಮರಳು ಮರಳಾಗಿರುವಂಥ ತುಪ್ಪನ ನೀವು ನಿಮ್ಮ ಮನೇಲಿ ಕಾಯಿಸ್ಬೇಕಾ? ಹಾಗಿದ್ರೆ ಬನ್ನಿ, ಮಿಸ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ನಾನಿವತ್ತು ವರಮಹಾಲಕ್ಷ್ಮಿ ಪೂಜೆಗೋಸ್ಕರ ತುಪ್ಪನ ಕಾಯಿಸ್ತಾ ಇದ್ದೀನಿ. ತುಪ್ಪ ಕಾಯಿಸೋದಕ್ಕೆ ನಾನು ಐದು ಏಲಕ್ಕಿ ತೊಗೊಂಡಿದ್ದೀನಿ ಮತ್ತು ಐದು ಸೇರು ಬೆಣ್ಣೆಗೆ ನಾನು ಕಾಯಿಸ್ತಾ ಇರೋದು ಇವಾಗ. ಐದು ಸೇರು ಬೆಣ್ಣೆಗೆ ಒಂದು ಐದು, ಇನ್ನೂ ಜಾಸ್ತಿ ಬೇಕಿದ್ದರೂ ಹಾಕೋಬೋದು ನೀವು. ಐದು ಏಲಕ್ಕಿ ಚೆನ್ನಾಗಿರೋದು, ಈ ಥರ ಕಪ್ಪು ಕಾಳಿರಬೇಕು ಒಳಗಡೆ ನೋಡಿಕೊಂಡು ಈ ಥರ ಚೆನ್ನಾಗಿರೋ ಕಾಳುಗಳನ್ನ ಬಿಡಿಸ್ಕೊಂಡು ಇದು ಕುಟ್ಟಿ ಪುಡಿ ಮಾಡ್ಕೋಬೇಕು. ಅಷ್ಟರಲ್ಲಿ ಈ ಕಡೆ ಬೆಣ್ಣೆನ ಇಟ್ಬಿಟ್ಟು ನಾನು ಕಾಯಕ್ಕಿಡ್ತೀನಿ ಸ್ವಲ್ಪ. ಅದಕ್ಕಿಂತ ಮುಂಚೆ ನೋಡಿ, ಐದು ಲವಂಗ ಮತ್ತು ಒಂದು ಸ್ಪೂನು, ಒಂದು ಬೇಡ ಅರ್ಧ ಸ್ಪೂನ್ ಆಗುವಷ್ಟು ಮೆಂತ್ಯನ ತಗೊಂಡು ಹುರ್ಕೋಬೇಕು. ಸ್ವಲ್ಪ ಇದು ಘಮ ಬರುವಷ್ಟು ಒಂದೆರಡು ನಿಮಿಷ ಹುರಿದ್ರೆ ಸಾಕು. ಇದೆರಡನ್ನು ಹುರ್ಕೋಬೇಕಾಗುತ್ತೆ. ಹುರ್ಕೊಂಡು ಕುಟ್ಟಿ ಪುಡಿ ಮಾಡ್ಕೋಬೇಕು ನಾವು ಸಣ್ಣದಾಗಿ. ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋ ಬೆಲ್ ಐಕನ್ನ ಟಚ್ ಮಾಡಿ, ಅದರಲ್ಲಿ ಆಲ್ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ನನ್ನೆಲ್ಲ ವಿಡಿಯೋಗಳನ್ನೂ ನೀವು ನೋಡಬಹುದು. ಇವಾಗ ಹುರಿದಿದ್ದಾಗಿದೆ. ಇವಾಗ ಈ ಕುಟ್ಟಾಣಿ ಕಲ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಪುಡಿ ಮಾಡ್ಕೋಬೇಕು. ಏಲಕ್ಕಿ ಏಲಕ್ಕಿ ಮೆಂತ್ಯ ಮತ್ತು ಲವಂಗ. ಇದು ಪುಡಿ ಆಗೋಷ್ಟರಲ್ಲಿ ನೋಡಿ ಬೆಣ್ಣೆ ಸ್ಟವ್ ಮೇಲೆ ಇಡ್ತಾ ಇದ್ದೀನಿ. ಐದು ಸೇರಿದೆ ಇಲ್ಲಿ ಬೆಣ್ಣೆ. ಇದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿನ ಹಾಕೋಬೇಕು. ತುಂಬ ಕಲರ್ ಜಾಸ್ತಿ ಆದರೂ ಚೆನ್ನಾಗಿರೋದಿಲ್ಲ, ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ಳಿ ಸಾಕು. ಫುಲ್ಲು ಹೈ ಫ್ಲೇಮಲ್ಲೇ ಕಾಯಬೇಕು ತುಪ್ಪ. ಇದು ಕಾಯೋಷ್ಟರಲ್ಲಿ ನಾನು ಇಲ್ಲಿ ಇದನ್ನು ಪುಡಿ ಮಾಡ್ಕೊತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ಕೊನೆ ತನಕ ನೋಡಿ, ಏಕೆಂದರೆ ಅದು ಯಾವ ಟೈಮಲ್ಲಿ ತುಪ್ಪ ಕರೆಕ್ಟಾಗಿ ಕಾದಿದೆ ಅಂತ ನೋಡ್ಕೋಬೇಕು. ತುಂಬ ಕಾಯಿಸ್ಬಿಟ್ರೆ ಸೀದೋಗುತ್ತೆ, ಚೆನ್ನಾಗಿರಲ್ಲ. ಚೆನ್ನಾಗಿ ಕಾಯಿಸಲಿಲ್ಲ ಅಂದರೂ ಸ್ಮೆಲ್ ಹೋಗಿರೋದಿಲ್ಲ, ಅದು ಚೆನ್ನಾಗಿರಲ್ಲ, ಥರ ಸ್ಮೆಲ್ ಹೊಡಿತದೆ, ತಿನ್ನೋಕ್ಕಾಗೋದಿಲ್ಲ. ಪೌಡ್ರನ್ನ ಇದರೊಳಗಡೆ ಹಾಕಿ ಇವಾಗ ಇದು ಚೆನ್ನಾಗಿ ಕುದಿಬೇಕು. ಒಂದು ಇಪ್ಪತ್ತು ನಿಮಿಷನಾದರೂ ಕಾಯಬೇಕು. ನೋಡಿ, ಈ ಥರ ಫುಲ್ ಹೈ ಫ್ಲೇಮಲ್ಲಿ ಕುದಿಬೇಕು, ಚೆನ್ನಾಗಿ ಬೇಕು ಕಾಯಬೇಕಿದು. ಲೋ ಫ್ಲೇಮ್ ಕಡಿಮೆ ಮಾಡೋದಕ್ಕೆ ಹೋಗಬೇಡಿ. ಇದು ಎಷ್ಟು ಕಾಯಬೇಕು ಅಂದರೆ ಈ ಸುತ್ತ ನೋಡಿ ಈ ಥರ ಇದೆಯಲ್ಲ ವೈಟ್ ವೈಟ್ಗೆ, ಅದೆಲ್ಲ ಫುಲ್ಲು ಕರಗಬೇಕು. ಆ ರೀತಿ ಫುಲ್ಲು ಚೆನ್ನಾಗಿ ಕಾಯಿಸ್ಕೊಳ್ಳಿ.
ತುಪ್ಪ ಕಾಯಿಸುವಾಗ ನಾವು ಅದ್ರ ಮುಂದೆನೇ ನಿಂತಿರಬೇಕು, ಆ ಕಡೆ ಈ ಕಡೆ ಹೋಗಬಾರ್ದು. ಅದಕ್ಕೆ ಒಂದೊಂದು ಟೈಮು ಕ್ವಾಂಟಿಟಿ ಮೇಲೆ ಇದು ಕಡಿಮೆ ಕ್ವಾಂಟಿಟಿ ಇಟ್ಟಾಗ ಬೇಗನೆ ಕಾದ್ಬಿಡುತ್ತೆ, ಅದ್ರ ಮುಂದೆನೇ ನಿಂತ್ಕೊಂಡು ಕಾಯಿಸ್ಕೊಳ್ಳಿ. ಜಾಸ್ತಿ ಇಟ್ಟಿದ್ರೆ ಒಂದು ಕಾಲು ಗಂಟೆನಾದರೂ ಇದು ಕಾಯಬೇಕಾಗುತ್ತೆ. ಇವಾಗ ನಾನು ಜಾಸ್ತಿ ಇಟ್ಟಿದ್ದೀನಲ್ಲ, ಒಂದು ಕಾಲು ಗಂಟೆ ಇಲ್ಲ ಇಪ್ಪತ್ತು ನಿಮಿಷನೇ ಆಗುತ್ತೆ ಇದು ಫುಲ್ಲು. ನೋಡಿ ಇವಾಗ ಈಗಾಗಲೇ ಒಂದು ಐದು ನಿಮಿಷ ಆಗಿದೆ, ಐದು ಹತ್ತು ನಿಮಿಷ ಆಗಿದೆ. ಇಷ್ಟು ಕಾದಿದೆ. ಇವಾಗ ಅಲ್ಲಿ ಚೇಂಜ್ ಆಗಿದೆ, ಮಧ್ಯದಲ್ಲಿ ಅದು ಕಲರು ಚೇಂಜ್ ಆಗಿದೆ, ಅದು ಕುದಿ ಬರ್ತಾ ಇರೋದು ಚೇಂಜ್ ಆಗಿದೆ. ನೋಡಿ ಇವಾಗ ಕಾಲು ಗಂಟೆ ಕಾಲು ಗಂಟೆ ಪೂರ್ತಿಯಾಗಿದೆ. ಈಗ ಎಷ್ಟು ಚೆನ್ನಾಗಿ ಆ ಮಧ್ಯದಲ್ಲಿ ಕೊತ್ತ ಕೊತ್ತ ಕುದಿ ಬರ್ತಾ ಇದೆ ನೋಡಿ. ಈ ಥರ ಬರಬೇಕು, ಬಂದು ಎಡ್ಜಲ್ಲಿ ಅಲ್ಲಿ ವೈಟ್ ವೈಟ್ಗಿರೋದೆಲ್ಲ ಫುಲ್ ಕ್ಲಿಯರ್ ಆಗಬೇಕು. ಈ ಥರ ಮಧ್ಯದಲ್ಲಿ ಕುದಿ ಬರ್ತಾ ಇದೆ ಅಂದರೆ ಆವಾಗ ತುಪ್ಪ ನಮಗೆ ಪರ್ಫೆಕ್ಟಾಗಿ ಕಾದಿದೆ ಅಂತ ಅರ್ಥ. ಮಡ್ಡಿಯೆಲ್ಲ ಫುಲ್ಲು ಹೋಗಿ ಈ ಥರ ಮಧ್ಯದಲ್ಲಿ ಕುದಿ ಬರಬೇಕು. ಇದು ನಮಗೆ ಕರೆಕ್ಟಾಗಿ ತುಪ್ಪ ಕಾದಿದೆ ಅಂತ ಈ ಇದನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಈ ಟೈಮಲ್ಲಿ ನಾವು ಗ್ಯಾಸ್ನ ಆಫ್ ಮಾಡ್ಕೋಬೇಕು. ಇವಾಗ ಆಫ್ ಮಾಡಿದ್ದೀನಿ, ಅದು ಕೂಲ್ ಆಗ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಸ್ಮೆಲ್ ಬರ್ತಾ ಇದೆ ಗೊತ್ತಾ, ತುಂಬ ಚೆನ್ನಾಗಾಗಿದೆ ನೋಡಿ. ಇವಾಗ ಫೈನಲ್ಲು ತಣ್ಣಗಾದ್ಮೇಲೆ ತುಪ್ಪ ಈ ರೀತಿ ಆಗಿದೆ. ಇದನ್ನು ಒಂದು ಬಾಕ್ಸ್ಗೆ ಸೋರಿಸ್ಕೊಳ್ತಾ ಇದ್ದೀನಿ.
ಒನ್ ಡೇ ಕಳೆದ ಮೇಲೆ ನೆಕ್ಸ್ಟ್ ಡೇಗೆ ನೋಡಿ ಈ ರೀತಿ ತುಪ್ಪ ಮರಳು ಮರಳಾಗಿ ರೆಡಿಯಾಗಿರುತ್ತೆ.
ನೋಡಿದ್ರಲ್ಲ ಮರಳು ಮರಳಾಗಿ ತುಪ್ಪನ ಯಾವ ರೀತಿ ಪರ್ಫೆಕ್ಟಾಗಿ ಕಾಯಿಸ್ಬೇಕು ಅಂತ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.